ಅದು ನೋಡ್ರಿ, ನಮ್ಮ ಪಕ್ಷದ ನಿರ್ದೇಶನ ಏನೂ ಇಲ್ಲ.
ಸಪ್ರೇಟ್ ಆಗಿ ಹೋರಾಟ ಮಾಡಿ.
ಆದರೆ ನನ್ನ ವೈಯಕ್ತಿಕ ಹೇಳಬೇಕಾದ್ರೆ ಸಪೋರ್ಟ್ ಮಾಡಬೇಕು.
30ನೇ ತಾರೀಕು ಅವರು ರೈತರ ಜೊತೆ ಕೈ ಮಾಡ್ತೀರಾ?
ಹೌದು, ಸಪೋರ್ಟ್ ಮಾಡಬೇಕು, ಮಾಡಬೇಕು. ಆದರೆ ಪಕ್ಷದ ಇದು ಬಂದಿಲ್ಲ ನಮಗೇನು ಇನ್ನೂ ತನಕ. ಆದರೆ ವೈಯಕ್ತಿಕ ಹೇಳಿದ್ರೆ ಆಗ್ಬೋದು ಅಂತ.
ಅಲ್ಲ, ಅಂದ್ರೆ ಪಕ್ಷದಿಂದ ಬರಬೇಕು ಅಂತಂದ್ರೆ ನಮ್ಮ ಜಿಲ್ಲೆಗೆ ಸೀಮಿತ, ಪಕ್ಷಕ್ಕೆ ಹೆಂಗ್ ಗೊತ್ತಾಗುತ್ತೆ?
ಹೌದು ಹೌದು, ಪಕ್ಷಕ್ಕೇನು ಗೊತ್ತಿರೋದಿಲ್ಲ ಅದು.
ಅದೇ ಹೆಂಗ್ ಗೊತ್ತಿರುತ್ತೆ ಅವ್ರಿಗೆ? ಹೋರಾಟ ಮಾಡೋದು ಎತ್ತರ
ಅಲ್ಲಪ್ಪ, ಅವರೇ ಲೆಟ್ರ್ ಕೊಟ್ಟಾರ, ಪಕ್ಷಕ್ಕೂ ಕೊಟ್ಟಾರ,
ಈಗ ಈಗ
ಕೊಟ್ಟಾರೆ.
ಲೆಟರ್ ಕೊಟ್ಟಾರ.
ಅಲ್ಲ, ಎತ್ತರ ಮಾಡೋದು ಈಗ ಕೇಂದ್ರ ಅದನ್ನ ನೀವು ಸಂಸದರಾಗಿ ಆದ್ಮೇಲೆ ಕೇಂದ್ರ ಸರ್ಕಾರ ಒತ್ತಡ ಹಾಕಬೇಕು ಅಂತೇಳಿ ಡಿ.ಕೆ.
ಈಗ ಆಯ್ತು ಬಿಡ್ರಿ, ಅದನ್ನು ಯಾವ್ದಕ್ಕೆ ಸುಮ್ಮನೆ ತಲೆ ಕೆಡ್ಸ್ಕೊತೀರ
ಶಿವಕುಮಾರ್ ಸಿದ್ದರಾಮಯ್ಯ ಅವರು ಹೇಳಿದರು.
ಅಲ್ರಿ? ಅಲ್ಲ, ಎಲ್ಲರೂ ಒತ್ತಡ ಹಾಕ್ಯಾರಲ್ಲ, ಆಗ್ಯದೇನು? ನಾ ಈಗ ಒಬ್ಬ ಒತ್ತಡ ಹಾಕಿದ್ರೆ ಆಗ್ತದ? ಇಡೀ ರಾಜ್ಯದ ಜನರೇ ಒತ್ತಡ ಹಾಕ್ಯಾರ ಅದನ್ನು ಎತ್ತರಿಸ್ಬೇಕು ಅಂತೇಳಿ. ಈಗ ಇವರಿಗೆ ರೊಕ್ಕ ಇಲ್ಲ, 1 ಲಕ್ಷ ಕೋಟಿ ರೊಕ್ಕ ಬೇಕಲ್ರಿ. ಈ ಪರಿಹಾರ ಜನ ರೈತರು ಕೊಡೋದು ಬೇಡ, ಜಮೀನುಗಳು ಮುಣುಗ್ತಾವೆ, ಹಳ್ಳಿಗಳು ಮುಣುಗ್ತಾವೆ. ಇದು ಎಲ್ಲ ಬರೀ ಅವರು ಬರೀ ಡಂಗಿ ಡಂಗಿ ನಾಟಕ ಮಾಡ್ತಾರೆ ಹೇಳ್ರಿ ಸರ್ಕಾರದವ್ರು. ಅದನ್ನು ಭಾಳ.